Jungle. Audio Jungle.
ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಬಿಡಿಎ ಸಂಕೀರ್ಣಗಳನ್ನು ಉಳಿಸುವ ನಿಟ್ಟಿನಲ್ಲಿ ಹಾಗೂ ಖಾಸಗೀಕರಣ ಮಾಡಲು ಬಿಡುವುದಿಲ್ಲ ಎನ್ನುವ ನಿಟ್ಟಿನಲ್ಲಿ ಸೆಪ್ಟೆಂಬರ್ ಹನ್ನೆರಡರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬಿಡಿಎ ಹೋರಾಟ ರಕ್ಷಣಾ ಸಮಿತಿಯಿಂದ ಬೃಹತ್ ಪ್ರತಿಭಟನೆ ಮಾಡಲಾಗುತ್ತದೆ ಎಂದು ಆಮ್ ಆದ್ಮಿ ಪಕ್ಷದ ಮುಖಂಡ ಮೋಹನ್ ದಾಸರಿ ಅವರು ತಿಳಿಸಿದರು.
ಮೊದಲು ನಾವು ಕೈಗೆತ್ತಿಕೊಂಡಿದ್ದು ಸುಮಾರು ವರ್ಷಗಳಿಂದ. ಉದಾಹರಣೆಗೆ ಇಂದಿರಾನಗರ ಮತ್ತೆ ಕೋರಮಂಗಲ ಭಾಗದಲ್ಲಿ ಈ ಒಂದು ಬಿಡಿಎ ಕಾಂಪ್ಲೆಕ್ಸ್ ಗಳನ್ನ ಉಳಿಸೋದಕ್ಕೆ ನಮ್ಮ ಹೋರಾಟ ನಿರಂತರವಾಗಿದೆ. ಕೆಲವೊಂದು ಐದಾರು ತಿಂಗಳ ಹಿಂದೆಗಳನ್ನು ಸಹ ಯಾವಾಗ ಈ ಒಂದು ನ್ಯೂಸ್ ಹೊರಗಡೆ ಬಂತು ಆ ಟೈಮಲ್ಲೂ ಸಹ ಇಂದಿರಾನಗರ ಬಿಡಿಎ ಕಾಂಪ್ಲೆಕ್ಸ್ ಹತ್ರ ನಾವು ಒಂದು ಪ್ರತಿಭಟನೆ ಮುಂದಾಗಿದ್ವಿ. ಅದೇ ರೀತಿ ವೀಣಾ ಅವರ ನೇತೃತ್ವದಲ್ಲಿ ಕೋರಮಂಗಲ ಬಿಡಿಎ ಕಾಂಪ್ಲೆಕ್ಸ್ ಮುಂದ್ಗಡೆ ಒಂದು ಪ್ರತಿಭಟನೆಯನ್ನ ಮಾಡ್ಬಿಟ್ಟು ಎಲ್ಲಾ ಮಾಧ್ಯಮದಲ್ಲೂ ಬಂದಿತ್ತು. ಒಂದು ಜನರಿಗೆ ಒಂದು ಅವೇರ್ನೆಸ್ ನ ಕ್ರಿಯೇಟ್ ಮಾಡುವ ಒಂದು ಕೆಲಸನ ಆಮ್ ಆದ್ಮಿ ಪಕ್ಷದಿಂದ ಇದುವರೆಗೂ ನಾವು ಮಾಡ್ತಾ ಬಂದಿದ್ದೀವಿ. ಸೊ ಅದೊಂದು ಹೋರಾಟ ಇನ್ನೊಂದು ಕಡೆಗಾದ್ರೆ ಜಸ್ಟ್ ಇಮ್ಯಾಜಿನ್ ಮಾಡಿ, ಏಳು ಬಿಡಿಎ ಕಾಂಪ್ಲೆಕ್ಸ್ ಗಳನ್ನ ಏನು ಖಾಸಗೀಕರಣ ಮಾಡಕ್ ಹೊರಡ್ತಾ ಇದ್ದಾರೆ. ಅವ್ರು ಹೇಳ್ಬೋದು ಇಲ್ಲ ಇದು ಖಾಸಗೀಕರಣ ಅಲ್ಲ ಲೀಸ್ಗೆ ಅಂತ. ಫಸ್ಟ್ ಮೂವತ್ತು ವರ್ಷಕ್ಕೆ ಕೊಡ್ತಾರೆ, ಅದ್ರಲ್ಲಿ ಇನ್ನೊಂದು ಕ್ಲಾಸ್ ಇದೆ, ಇನ್ನೂ ನೆಕ್ಸ್ಟ್ ಮೂವತ್ತು ವರ್ಷಕ್ಕೆ ಅಂದ್ರೆ ಅರವತ್ತು ವರ್ಷ. ನೀವ್ ಹಿಂಗೆ ಯಾಮಾರಿದ್ರೆ ತೊಂಬತ್ತು ವರ್ಷ, ಇನ್ನೂ ಯಾಮಾರಿದ್ರೆ ಅವರೇ ತಗೊಂಡ್ಬಿಡ್ತಾರೆ. ಅದನ್ನು ಹೇಗೆ ಎಪ್ಪತ್ತು ಪರ್ಸೆಂಟ್ ಪ್ರೈವೇಟ್ ಅವ್ರು ಇಟ್ಕೊಂತಾರಂತೆ, ಮೂವತ್ತು ಪರ್ಸೆಂಟ್ ಮಾತ್ರ ಬಿಡಿಎ ಸಿಗುತ್ತೆ ಅಂತೆ. ಇವತ್ತು ಆ ಲ್ಯಾಂಡ್ ವ್ಯಾಲ್ಯೂಗಳು ನೋಡಿ, ಕೋರಮಂಗಲ ಎಂತ ಜಾಗದಲ್ಲಿದೆ, ಎಚ್ ಎಸ್ ಆರ್ ಲೇಔಟ್ ಅಲ್ಲಿ ಎಂತ ಜಾಗದಲ್ಲಿದೆ, ಇಂದಿರಾನಗರದಲ್ಲಿ ಎಂತ ಜಾಗದಲ್ಲಿದೆ. ಒಂದೊಂದು ಬಿಡಿಎ ಕಾಂಪ್ಲೆಕ್ಸ್ ಪ್ರಾಪರ್ಟಿ ಇವತ್ತು ಸಾವಿರಾರು ಕೋಟಿ ವರ್ತ್ ಇದೆ. ಎಲ್ಲಾ ಬಿಡಿಎ ಏಳು ಬಿಡಿಎ ಕಾಂಪ್ಲೆಕ್ಸ್ ಇವತ್ತು ವರ್ತ್ ನೋಡಿದ್ರೆ ಇಪ್ಪತ್ತೈದರಿಂದ ಮೂವತ್ ಸಾವಿರ ಕೋಟಿ ಕನಿಷ್ಠ ಆಗುತ್ತೆ. ಸೊ ಇಷ್ಟು ದುಡ್ಡನ್ನ ಲೂಟಿ ಮಾಡೋದಕ್ಕೆ ಈ ರಾಜಕಾರಣಿಗಳು ಮುಂದಾಗಿದ್ದಾರೆ. ಬರೀ ಬಿಸ್ನೆಸ್ ಮ್ಯಾನ್ ಅಂತ ಹೇಳಲ್ಲ, ರಾಜಕಾರಣಿಗಳು ಮುಂದಾಗಿದ್ದಾರೆ. ನೋಡಿ, ಇವತ್ತು ಇಂದಿರಾನಗರ ಬಿಡಿಎ ಕಾಂಪ್ಲೆಕ್ಸ್ ಅನ್ನ ಮ್ಯಾವರಿಕ್ ಹೋಲ್ಡಿಂಗ್ಸ್ ಅವರಿಗೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ಅವ್ರು ಬಿಡಿಎ ದಾಖಲೆಗಳಲ್ಲಿ ನೋಡಿದೆ. ಮ್ಯಾವರಿಕ್ ಹೋಲ್ಡಿಂಗ್ಸ್ ಯಾವುದು? ಇದೇ ಗರುಡಾಚಾರ್ ಏನು ಗರುಡ ಮಾಲ್ನ ಕಟ್ಟಿ ಬಿಬಿಎಂಪಿ ನ ಮುಳುಗಿಸಿದ್ರು ಪಿಪಿಪಿಪಿ ಮಾಡೆಲ್ ಅಂತ ಹೇಳಿ, ಅದೇ ಗರುಡಾಚಾರ್ ಇವಾಗ ಇಂದಿರಾನಗರದಲ್ಲಿ ಇಂದಿರಾನಗರ ಬಿಡಿಎ ಕಾಂಪ್ಲೆಕ್ಸ್ ಏನಿದೆ ಅಲ್ಲಿ ಒಂದು ದೊಡ್ಡ ಕಮರ್ಷಿಯಲ್ ಬಿಲ್ಡಿಂಗ್ ನ ಕಟ್ಟಕ್ ಹೋಗ್ತಾ ಇದ್ದಾನೆ. ಯಪ್ಪ, ಇನ್ನೊಂದು ವಿಷಯ ಏನಂದ್ರೆ ಬಿಬಿಎಂಪಿಗೆ ಸುಮಾರು ಒಂದು ಅರವತ್ತೈದರಿಂದ ಎಪ್ಪತ್ತು ಕೋಟಿ ಸ್ವತ್ತು ತೆರಿಗೆ ಕೊಡುವ ಕೊಡೋದು ಬಾಕಿ ಇದೆ. ಇಂಥ ಒಬ್ಬ ಬ್ಲಾಕ್ ಲಿಸ್ಟ್ ಅಲ್ಲಿ ಬಿಬಿಎಂಪಿ ಪ್ರಾಪರ್ಟಿ ಟ್ಯಾಕ್ಸ್ ಅಲ್ಲಿ ಬ್ಲಾಕ್ ಲಿಸ್ಟ್ ಅಲ್ಲಿ ಒಂದು ಕಂಪನಿಗೆ ಇವತ್ತು ಬಿಡಿಎ ಅವರಿಗೆ ಕೊಡಕ್ ಹೋಗ್ತಾ ಇದ್ದೀರಾ. ಅದೇ ರೀತಿ ಇನ್ನ ಉಳಿದಿರೋ ಆರು ಬಿಡಿಎ ಕಾಂಪ್ಲೆಕ್ಸ್ ಗಳನ್ನ ಎಂ ಫಾರ್ ಅಂತ ಇನ್ನೊಂದು ಕಂಪನಿ, ಅದ್ರ ಬಗ್ಗೆ ಏನೇನೋ ಸ್ಟೋರಿಗಳು ಹೇಳ್ತಾರೆ. ಬಟ್ ಒಂದು ವಿಷಯ ಅಂತೂ ಗ್ಯಾರಂಟಿ ಇದೆ, ಏನು ಬಿಡಿಎ ನ ಇವಾಗಿನ ಚೇರ್ಮನ್ ಇದ್ದಾರೆ ಹ್ಯಾರಿಸ್ ಅವರು, ಹ್ಯಾರಿಸ್ ಅವರ ಸಹಭಾಗಿತ್ವದ ಕಂಪನಿ ಅಂತ ಎಲ್ಲಾ ಕಡೆಗೂ ಸುದ್ದಿ ಇದೆ. ಸೊ ಇಬ್ರು ಮೂವರು ರಾಜಕೀಯ ವ್ಯಕ್ತಿಗಳು ಸಂಪೂರ್ಣವಾಗಿ ಬಿಡಿಎ ಅಂದ್ರೆ ಸರ್ಕಾರದ ಆಸ್ತಿಯನ್ನ ಲೂಟಿ ಮಾಡೋದಕ್ಕೆ ಮುಂದೋಗ್ತಾ ಇದ್ದಾರೆ. ಸೊ ಒಂದು ಉದಾಹರಣೆ ನಾನು ನಿಮಗೆ ಕೊಡ್ತೀನಿ. ಇವತ್ತು ನೀವು ಒಂದು ಅಪಾರ್ಟ್ಮೆಂಟ್ ನ ಬೈ ಮಾಡ್ತೀರಾ ಅನ್ಕೊಳ್ಳಿ, ಒಂದು ಫ್ಲಾಟ್ ನ ಬೈ ಮಾಡ್ತೀರಾ, ಅಥವಾ ಒಂದು ಲೇಔಟ್ ಅಲ್ಲಿ, ಪ್ರೈವೇಟ್ ಲೇಔಟ್ ಅಲ್ಲಿ ಒಂದು ಮನೆನ ಅಥವಾ ನಿವೇಶನ ನೀವು ಬೈ ಮಾಡ್ತೀರಾ. ಆವಾಗ ನಿಮಗೆ ಅಲ್ಲಿ ಆ ಒಂದು ಲೇಔಟ್ಗೆ ಬೇಕಾಗಿರೋ ಕ್ಲಬ್ ಹೌಸ್ ಆಗಿರ್ಲಿ ಅಥವಾ ಆಟ ಆಡೋದಾಗಿರ್ಲಿ, ಬೇರೆ ಆಗಿರ್ಲಿ, ಇವೆಲ್ಲ ಸೌಕರ್ಯಗಳು ಒಂದು ಜಾಗ ಇರುತ್ತೆ, ಕಾಮನ್ ಯುಟಿಲಿಟಿ ಏರಿಯಾ ಅಂತ ಇರುತ್ತೆ. ನೀವು ಅದನ್ನ ಒಂದು ಅನ್ಡಿವೈಡೆಡ್ ಶೇರ್ ಅಲ್ಲಿ ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಆಗೋ ತರ ಎಲ್ಲಾ ಕಡೆಗೂ ನೋಡ್ಕೊಂತಾರೆ. ಇವತ್ತು ಬಿಡಿಎ ಕಾಂಪ್ಲೆಕ್ಸ್ ಅಂದ್ರೆ ಬಿಡಿಎ ನಿವೇಶನಗಳನ್ನ ನೀವೇನ್ ಮಾರಿದೀರಾ, ಹೌದು ನಮ್ಮ ಏರಿಯಾದಲ್ಲಿ ಬಿಡಿಎ ಕಾಂಪ್ಲೆಕ್ಸ್ ಇದೆ ತಗೊಳ್ಳಿ ತಗೊಳ್ಳಿ ಅಂತ ಮಾರಿದೀರಾ. ನಿಮಗೆ ನಿವೇಶನ ಮಾರ್ಬೇಕಾದಾಗ ಬಿಡಿಎ ಬಿಡಿಎ ಕಾಂಪ್ಲೆಕ್ಸ್ ಇದೆ ಅಂತ ಅವ್ರಿಗೆ ಮಾರಿದ್ರಿ. ಅದೇ ಇವಾಗ ಅದೇ ಜನರನ್ನು ನೀವು ದೂರ ಇಟ್ಟು ನಿಮಗೆ ಬೇಕಾಗಿರೋ ಕಳ್ಳರಿಗೆ ಅಥವಾ ಭೂಗಳ್ಳರಿಗೆ, ಭೂ ಮಾಫಿಯಾದವರಿಗೆ ಬಿಡಿಎ ಕಾಂಪ್ಲೆಕ್ಸ್ ನ ಕೊಡ್ತಾ ಇದ್ದೀರಾ. ಇದು ಎಷ್ಟು ಸಹಿ? ಇದು ನಿಮ್ಗೆ ಏನೂ ಮಾಡಕ್ಕಾಗಿಲ್ಲ ಅಂದ್ರೆ ಡೆಮಾಲಿಷ್ ಮಾಡಿ ಟ್ರೀ ಪಾರ್ಕ್ ಮಾಡಿ, ಅಲ್ಲಿನ ಸ್ಥಳೀಯ ಜನರೇ, ಸ್ಥಳೀಯ ನಿವಾಸಿಗಳೇ ಅದನ್ನ ನೋಡ್ಕೊಂತಾರೆ. ನೀವತ್ತಿನ ಪರಿಸ್ಥಿತಿಯಲ್ಲಿ ನೀವು ಹೊಸ ಲ್ಯಾಂಡ್ ನಾನು ಭೂಮಿ ಖರೀದಿ ಮಾಡಿ ಪಾರ್ಕ್ ಮಾಡ್ತೀನಿ, ಭೂಮಿ ಖರೀದಿ ಮಾಡಿ ಆಸ್ಪತ್ರೆ ಕಟ್ತೀನಿ, ಭೂಮಿ ಖರೀದಿ ಮಾಡಿ ಶಾಲೆ ಕಟ್ತೀನಿ ಅನ್ನೋ ಪರಿಸ್ಥಿತಿಯಲ್ಲಿ ನೀವಿಲ್ಲ. ನೀವು ಆರ್ಥಿಕವಾಗಿ ದಿವಾಳಿ ಎದ್ದೋಗ್ಬಿಟ್ಟಿದ್ದೀರಾ. ಅದಕ್ಕೇನೆ ಯಾವುದೇ ಕಾರಣಕ್ಕೂ ಬಿಡಿಎ ಸ್ವತ್ತುಗಳನ್ನ, ಸರ್ಕಾರಿ ಸ್ವತ್ತುಗಳನ್ನ ಖಾಸಗೀಕರಣ ಆಗೋದಕ್ಕೆ ಆಮ್ ಆದ್ಮಿ ಪಾರ್ಟಿ ಬಿಡೋದೇ ಇಲ್ಲ.